ಈಗ ಬಂದ್ರೇನು? ಆ ಲಕ್ಕಮ್ಮ ತಾಯಿಯ ದರ್ಶನ ಚೆನ್ನಾಗಾಯ್ತೇನಪ್ಪ, ಚೆನ್ನಾಗಾಯ್ತೇನೋ?
ಅಣ್ಣ, ಆ ಲಕ್ಕಮ್ಮ ತಾಯಿಯ ದರ್ಶನ ಮುಗಿಸಿಕೊಂಡು ಈಗ ತಾನ ಬಂದೇವೆ. ಅಣ್ಣ, ಆ ಅತ್ತಿಗೆ ಮುಂದ ವೈರತ್ವ ಮಾತಂತ ಮಾತನಾಡ್ತಾ ಇದೆಯಲ್ಲ, ಏನಣ್ಣ ಅದು ಏನು?
ಏನು ಇಲ್ಲ ಶೇಖರ, ಅಂತ ಪರಿಸ್ಥಿತಿ ನನಗೆ ಬಂದು ಒಡ್ಡಿದರೆ ಏನು ಮಾಡ್ತೀಯಪ್ಪ, ಏನು ಮಾಡ್ತಾ ಇದೀಯ?
ಅಣ್ಣ, ಜೋಡಿ ಹುಲಿಗಳಂತೆ ನಿನ್ನ ತಮ್ಮಂದಿರು ನೀ ಇರುವಾಗ ಯಾವ ಪ್ರಸಂಗದ ಹೊಂಡ ನಿನ್ನ ತಲೆ ಮೇಲೆ ಬಿದ್ದಿದ್ದು ಹೇಳಣ್ಣ, ಹೇಳು. ಯಾವ ಕಟುಕ ಶ್ರೀಮಂತನೇನಾದ್ರೂ ನಿನಗೆ ಅವಮಾನ ಮಾಡಿದ್ರ ಈಗಲೇ ಹೋಗಿ ಅವನ ಒತ್ತು, ಅವನ ಬಿಸಿ ರಕ್ತ ಕುಡಿದು ಬರ್ತೇನೆ.
ನೋಡು ಶೇಖರ, ನನ್ನದೊಂದು ಮಾತು ನಡೆಸಿಕೊಡುವೆ ಏನಪ್ಪ?
ಅಣ್ಣ, ಒಂದು ಮಾತೆ ಕಣ್ಣ, ಸಾವಿರ ಮಾತನಾದ್ರೂ ಹೇಳುವ. ನಿನ್ನ ಮಾತಿಗೆ ತಪ್ಪಿ ನಡೆದ್ರ ನಿನ್ನ ತಮ್ಮನಾಗಿ ಹುಟ್ಟಿ ಬಂದಿದ್ದಕ್ಕೂ ಏನು ಸಾರ್ಥಕನ, ಏನು ಸಾರ್ಥಕ?
ನೋಡು ಶೇಖರ, ಇಂದಿನಿಂದ ಆ ಕೃಷ್ಣನ ಜೊತೆ ಕೂಡಿಕೊಂಡು ಚುನಾವಣೆ ಪ್ರಚಾರವನ್ನು ಮಾಡುವುದು ನಿಲ್ಲಿಸಬೇಕಪ್ಪ, ನಿಲ್ಲಿಸಬೇಕು.
ಅಣ್ಣ!
ಹೌದು, ಆ ನಾಗೇಗೌಡನು ವೈರತ್ವ ಹಾಕಿಕೊಳ್ಳುವುದು ಬೇಡ ತಮ್ಮ. ಇದು ನಿನ್ನ ಅಣ್ಣನ ಮಾಡುವ ಆಜ್ಞೆ ತಮ್ಮ, ಈ ಅಣ್ಣನ ಮಾಡುವ ಆಜ್ಞೆ.
ಎಂತ ಹೇಡಿತನದ ಮಾತು ಮಾತಾಡ್ತಾ ಇದೀಯ ನೀನು? ಆ ನಾಗೇಗೌಡನಿಗೆ ಹೆದರಿ ತಲೆ ತಗ್ಗಿಸಬೇಕಣ್ಣ, ತಲೆ ತಗ್ಗಿಸಬೇಕಣ್ಣ.
ನೋಡು ಶೇಖರ, ತಲೆ ತಗ್ಗಿಸುವ ಕೆಲಸ ಇದಲ್ಲಪ್ಪ. ಆ ನಾಗೇಗೌಡರನ್ನು ಎದುರು ಹಾಕಿಕೊಂಡರೆ ಸುಖದ ಸುಪ್ಪತ್ತಿಗೆಯಿಂದ ಬೆಳೆಯುವ ನಮ್ಮ ಮನೆಯು ಮನೆತನದ ಮರೆಯು ಹಾಳಾಗುತ್ತದೆ. ನಮ್ಮ ಹೆಗಲ ಮೇಲೆ ಕಪ್ಪು ಚಿಕ್ಕೆ ಕುತ್ತಿತ್ತು ಎಂದು ನಾನು ನಿನಗೆ ಹೇಳ್ತಾ ಇದ್ದೇನೆ ತಮ್ಮ, ಹೇಳ್ತಾ ಇದ್ದೇನೆ.
ಅಣ್ಣ, ಎಂತ ಹೇಳಿತನದ ಮಾತು ಮಾತನಾಡ್ತಾ ಇದೀಯ ನೀನು? ಸುಖದ ಸುಪ್ಪತ್ತಿನಲ್ಲಿರುವ ನಮಗೆ ಕಷ್ಟದ ಹೆಗಲೇರಿಸಲಿಕ್ಕೆ ಅವನೇನು ಹುಲಿನ ಕರಡಿನ? ಮತ್ತೆ ನಮ್ಮ ಮನೆತನದ ಮೇಲೆ ಕೆಟ್ಟ ಕಣ್ಣು ಹಾಕಿದ್ರ ಈಗ ಹೋಗಿ ಅವನು ಸಹೋದರನಿಗೆ ತಂದು ಅವನನ್ನು ತುಂಡು ತುಂಡಾಗಿ ಕತ್ತರಿಸಿ ಬಿಡಿಸಿ ರಕ್ತ ಕುಡಿದು ಬಿಡ್ತೀನಿ.
ಮೈದುನ, ನಿಮ್ಮ ಅಣ್ಣ ಹೇಳುವ ಮಾತನ್ನ ಕೇಳಪ್ಪ, ಕೇಳು. ನೋಡು, ಆ ನಾಗೇಗೌಡ ಅವರಿಗೆ ಹೊಲದಲ್ಲಿ ಬೆದರಿಕೆ ಹಾಕಿ ಕಳಿಸಿದಾನಪ್ಪ, ಕಳಿಸಿದ್ದಾನೆ.
ಏನ್ ಹೇಳ್ತಾ ಇದೀಯ ಅತ್ತಿಗೆಮ್ಮ ನೀನು? ಕೇವಲ ಓಟಿನ ಆಸೆಗಾಗಿ ನಮ್ಮ ಹೊಲಕ ನುಗ್ಗಿ ಅಣ್ಣ ನಮಗೆ ಹೆದರಿಸಿ ಕಳಿಸಿದಾನ ಚಾಂಡಾಲ. ಲೇ ಮಗನೇ ನಾಗೇಗೌಡ, ನಿನ್ನಲ್ಲಿ ಗಂಡೆಂಬ ಗಂಡಸ್ತನವಿದ್ರ ಬಂದು ತಡಿ.
ತಡಿಬೇಕಿತ್ತೇ ಈ ಸಿಂಹದ ಮರಿಯನ್ನ. ಆವಾಗ ಗೊತ್ತಾಗುತ್ತದೆ ಇವನ ತಾಕತ್ತ. ಹೇಳಣ್ಣ, ಏನಂದು ಬಗಳಿದ ಕೆಟ್ಟ ಗೌಡ?
ಹೇಳಣ್ಣ, ಮೂಕನಾಗಿ ಇಲ್ಲ ಬಿಡ ವಿಷಯದಲ್ಲಿ.
ನೋಡು ಶೇಖರ, ಆ ನಾಗೇಗೌಡನ ಮಾತಾಡೋದು ಹೇಳಿದರೆ ನಮಗೆ ಅದನ್ನೇನು ಹೇಳಲಪ್ಪ, ಅದನ್ನೇನು ಹೇಳಲಿ.
ಏನಂದನ ನಾಗೇಗೌಡ? ಅಂದಂದಾರು ಹೇಳಣ್ಣ, ಈಗಲೇ ಹೋಗಿ ಅವನ ಜೊತೆ ಕೇಳಿ ಬರ್ತೀವಿ. ಈ ನಿನ್ನ ತಮ್ಮಂದ್ರದ್ದು ನಿಮ್ಮಿಬ್ಬರ ಲಕ್ಷಣಗಾಗಿ.
ಹೇಳಣ್ಣ ಹೇಳ, ನಿನ್ನನ್ನು ಕಡಿಯುತ್ತನೆಂದು ಬಗಳಿದನ ಇಲ್ಲ ಹೊಡೆಯುತ್ತನೆಂದು ಬಗಳಿದನ ಕೆಟ್ಟ ಗೌಡ? ಹೇಳಣ್ಣ ಹೇಳ, ಈಗ ಹೋಗಿ ಅವನನ್ನು ರಕ್ತದ ಮಡುವಿನಲ್ಲಿ ಮುಳುಗಿಸಿ ಬರ್ತೀನಿ.
ನೋಡು ಶೇಖರ, ಆ ನಾಗೇಗೌಡನನ್ನು ಕಡಿಯುತ್ತೇನೆಂದು ಹೋದವರು ಅವನ ಕಸ್ಟಡಿಯಲ್ಲಿ ಕೊಳೆತು ಬಿದ್ದಿದ್ದಾರೆ. ನಮಗೇಕೆ ಬೇಕಪ್ಪ ಅವನ ಸವಾಸ? ಸುಮ್ಮನೆ ಬಿಟ್ಟು ಬಿಡು, ಹಠವನ್ನು ಮಾಡದೆ.
ಅಣ್ಣ, ಬಿಟ್ಟು ಬಿಡಿ ಅಂತ ಕಠೋರವಾಗಿ ನುಡಿಯಬೇಡ ನಾಯಿ ನಿನ್ನ ತಮ್ಮನಿಗೆ. ಹೊಟ್ಟೆಯಾಗಿ ಗೌಡರನ್ನು ನಾವೆಲ್ಲರೂ ಮನೆಯಲ್ಲಿ ಕುಳಿತುಕೊಂಡರೆ ಎಂದಿಲ್ಲ ನಾಳೆ ನಮ್ಮ ವಂಶವನ್ನು ತಿಂದು ತೇಗಿ ಬಿಡ್ತಾನ. ಅಣ್ಣ, ನಿನ್ನ ಮಾತಿನಂತೆ ಆ ಮಹಾತ್ಮ ಗಾಂಧೀಜಿಯವರು ಮನೆಯಲ್ಲಿ ಕುಳಿತಿದ್ದರೆ ನಾವು ಬ್ರಿಟಿಷರ ಕೈಯಲ್ಲಿ ಗುಲಾಮರಾಗಬೇಕಾಗುತ್ತಿತ್ತು. ಅಣ್ಣ, ಎದೆಗೆ ಎದೆ ಕೊಟ್ಟು ಹೋರಾಡಿ ಗೆಲ್ಲಲಿಲ್ಲವೇ ಈ ಭಾರತ ಭೂಮಿಯನ್ನು? ಅಂದಾಗ ಎದೆಗೆ ಎದೆ ಕೊಟ್ಟು ಹೋರಾಡಿ ಗೆಲ್ಲುವುದೇ ನನ್ನ ಮುಖ್ಯ ಗುರಿ ಅಣ್ಣ, ಮುಖ್ಯ ಗುರಿ.
ನೋಡು ಶೇಖರ, ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟಂತ ಆ ಮಹಾತ್ಮ ಗಾಂಧೀಜಿಯನ್ನು ಬಿಡಲು ಹಾಳ ಗುಂಡಿಟ್ಟು ಕೊಂದು ಬಿಡ್ತು ಹಾಳ ಸಮಾಜ. ನಮ್ಮಂತವರ ಪಾಡೇನು ಶೇಖರ, ನಮ್ಮಂತ ಪಾಡೇನು?
ಅಣ್ಣ, ಆ ನೀಚ್ ಗೋಡ್ಸೆಯನ್ನು ಕೊಂದು ಹಾಕಿದರು. ಆ ಮಹಾತ್ಮರ ಹೆಸರು ಈ ಭಾರತದ ಬಹುಪುಟದಲ್ಲಿ ಅಕ್ಷರ ಅಕ್ಷರವಾಗಿ ಉಳಿದಿದೆ. ಅಂತ ನೀಚ್ ಗೋಡ್ಸೆನಂತ ಸೂರ ಸರ್ದಾರ ಸಾವಿರಾರು ಬಂದರು. ಅವರ ಶಿರ ಹರಿದು, ಅವರ ಬಿಸಿ ರಕ್ತ ಕುಡಿದ, ಕಾಲು ಕೆದರಿದ ಹುಲಿಯಾಗಿ ನಿಲ್ಲುತ್ತ ಅಂತ ರಾಕ್ಷಸರಿಗೆ.
ನೋಡು ಶೇಖರ, ಅದನ್ನೆಲ್ಲ ನಾನು ನೋಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ದಿನ ನೀನು ವಿಶ್ರಾಂತಿಯಲ್ಲಿರಪ್ಪ, ವಿಶ್ರಾಂತಿಯಲ್ಲಿರು.
ಅಣ್ಣ, ಇನ್ನೆಲ್ಲಿದೆ ಅಣ್ಣ ಈ ನಿನ್ನ ತಮ್ಮನಿಗೆ ವಿಶ್ರಾಂತಿ? ಜೋಗಿ ಹುಲಿಗಳಂತೆ ಈ ನಿನ್ನ ತಮ್ಮಂದಿರು ಜೀವಂತವಿರುವಾಗ ಕೇವಲ ಓಟಿನ ಆಸೆಗಾಗಿ ನಮ್ಮ ಹೊಲಕ್ಕೆ ನುಗ್ಗಿ ನಿನ್ನನ್ನು ಅವಮಾನ ಮಾಡಿ ಹೋಗಿದ್ದಾನಂದ್ರ ನಾವು ಸುಮ್ಮನೆ ಬಿಡಬೇಕಣ್ಣ? ಅಣ್ಣ, ಅವನ ಎದುರಾಳಿ ಕೃಷ್ಣನನ್ನು ಹೆದರಿಸಿದಂತೆ ನಮ್ಮ ಮೇಲೆ ದರ್ಪ ತೋರಿಸಿದ್ರ ಅವನನ್ನು ತುಂಡು ತುಂಡಾಗಿ ಕತ್ತರಿಸಿ ಬರ್ತೇನೆ, ಕತ್ತರಿಸಿ ಬರ್ತೇನೆ.
ಇಲ್ಲಪ್ಪ, ಇಲ್ಲ. ನನಗೆ ಯಾಕೋ ಶೇಖರ, ನನಗೆ ಯಾಕೋ ಪ್ರಾಣದ ಭಯ ತುಂಬಿದೆಯಪ್ಪ. ಬಿಟ್ಟು ಬಿಡ ನಿನ್ನ ರಾಜಕೀಯ ಹಠವನ್ನ.
ಅತ್ತಿಗೆಮ್ಮ, ಪ್ರಾಣಕ್ಕೆ ಹೆದರಿ ನಮಗೇಕೆ ಬೇಕು ರಾಜಕೀಯವನ್ನು ನಾವೆಲ್ಲರೂ ಮನೆಯಲ್ಲಿ ಕುಳಿತುಕೊಂಡರೆ ಎಂದಿಲ್ಲ ನಾಳೆ ಕೊಪ್ಪಿ ನಿಲ್ತಾನ ನಾಗೇಗೌಡ. ಅತ್ತಿಗೆಮ್ಮ, ಕೇವಲ ಓಟಿನ ಆಸೆ ಅತ್ತೆಯೇ, ಓಟು ಹಾಕಿಸಿಕೊಂಡು ಇಡೀ ಕರ್ನಾಟಕವನ್ನು ಲೂಟಿ ಮಾಡ್ತಾನ. ಅವಾಗ ಏನ್ ಮಾಡುದು ಅತ್ತಿಗೆಮ್ಮ? ಅಂತ ಬಂಡ ರಾಜಕೀಯವರಿಗೆ ನಿಮ್ಮಂತವರ ಓಟು ಬೇಕಾಗಿದೆ, ಅಂತ ಬಂಡ ರಾಜಕೀಯವರಿಗೆ.
ನೋಡು ಶೇಖರ, ಇದನ್ನೆಲ್ಲ ಬಿಟ್ಟು ಬಿಡಪ್ಪ. ಇನ್ನು ಮುಂದೆ ನಾವು ಸಂತೋಷದಿಂದ ಕಾಲ ಕಳೆದರಾಯ್ತು.
ಅದಕ್ಕೆಲ್ಲ ನಿಮ್ಮ ಆಶೀರ್ವಾದದ ಬಲ ಬೇಕಣ್ಣ.
ಇನ್ನೊಂದು ಮಾತು ಶೇಖರ, ಇನ್ನೊಂದು ಮಾತು. ನ್ಯಾಯ, ನೀತಿ, ಧರ್ಮ ಈ ಎಲ್ಲವೂ ನಿಮ್ಮ ಮೂಲ ಮಂತ್ರಗಳಾಗಬೇಕು ಶೇಖರ, ಮೂಲ ಮಂತ್ರಗಳಾಗಬೇಕು.
ಹೌದಪ್ಪ ಮೈದನ, ಅನ್ಯಾಯ ಅತ್ಯಾಚಾರ ಮಾಡುವರನ್ನ ನೀವು ಕಾಲನ್ನು ಹಾಕಿ ತುಳಿದು ನೀವು ನಾಡಿನ ಭ್ರಷ್ಟರನ್ನ ಹತ್ತಿಕ್ಕಿ ನೀವು ಮನೋಜರಾಗಿ ಒಳ್ಳೆಯ ಹೆಸರು ಮಾಡಬೇಕೆಂಬುದೇ ನನ್ನ ಆಸೆಯಪ್ಪ, ನನ್ನ ಆಸೆ.
ಅತ್ತಿಗೆಮ್ಮ, ಆಯ್ತು ಅತ್ತಿಗೆಮ್ಮ, ದೇವರಂತ ಅನ್ಯ ಅತ್ತಿಗೆರು ನೀವಿರುವಾಗ ನಿಮ್ಮ ಮಾತು ತಪ್ಪದೆ ಪಾಲಿಸುತ್ತೇನೆ. ಈ ನಾಡಿಗೆ ಕೇಡುವ ಕಟುಕ ಶ್ರೀಮಂತರಿಗೆ ಸಿಂಹದ ಮರಿಯಾಗಿ ಹೆತ್ತ ಮುತ್ತೈದೆಯರ ಕರಳು ಬಗೆಯುವ ಸಕ್ಕಿನ ಶ್ರೀಮಂತರಿಗೆ ಕಾಲು ಕೆದರಿದ ಹುಲಿ ಹಾಗೆ ಮೋದಿನಿಂದ ಮುಂದಾಗಿ ಬರ್ತೇನೆ. ನಾಯಿ ಮಾತು ನಿನ್ನ ಪಾದ ದಾನಿಗೆ ಸತ್.
ಸಂತೋಷ ಶೇಖರ, ಸಂತೋಷ. ನಿಮ್ಮಂತ ಅಣ್ಣ ತಮ್ಮಂದಿರು ಪಡೆದು ನಿನ್ನ ಅತ್ತಿಗೆ ನಾನು ಪೂರ್ವಜನ ಪುಣ್ಯ ಪಡೆದಿದ್ದೆ ಶೇಖರ, ಪೂರ್ವಜನ ಪುಣ್ಯ ಪಡೆದಿದ್ದೆ. ನಡೆಯಪ್ಪ, ಈ ನೀವು ಒಳ್ಳೆಯ ಮಕ್ಕಳಾಗಿ ಈ ಮನೆಯನ್ನು ನಂದಾದೀಪವಾಗಿ ಬೆಳಗುವಂತೆ ನಡೆಯಪ್ಪ.
ಆಯ್ತಣ್ಣ.